Welcome to my village vibes. ಈಗ ನನ್ನ ತಮ್ಮನ ಕಾಲೇಜ್ ಬಿಡಕ್ಕೆ ಹೋಗ್ತೀನಿ. ಟೈಮ್ ಬಂದು ಒಂಬತ್ತುವರೆ ಆಗೈತೆ. ಬನ್ನಿ, ಕಾಲೇಜ್ ಬಿಟ್ಬಿಟ್ಟು ಬರೋಣ.
ಈ ರೋಡಲ್ಲಿ ಬಂದು ಜಾಸ್ತಿ ಪ್ರೈಮರಿ ಸ್ಕೂಲ್ಗಳೇ ಇದ್ದಾವೆ. ಸ್ಕೂಲ್ಗಳು ಅಷ್ಟೇ ಅಲ್ಲ, ಕಾಲೇಜ್ಗಳು ಇದೇ ರೋಡಲ್ಲೇ ಇರೋದು ಜಾಸ್ತಿ. ಅದಕ್ಕೆ ಇಷ್ಟೊಂದು ವೆಹಿಕಲ್ಸ್ ಓಡಾಡ್ತಿರೋದು, ಚಿಕ್ಕ ಮಕ್ಕಳು ಮತ್ತು ಹುಡುಗರು ಓಡಾಡ್ತಿರೋದು. ಈ ರೋಡಲ್ಲಿ ಬಂದು ಮಾಗಡಿಗೆ ಫೇಮಸ್ ಆಗಿರುವಂಥ ಒಂದು ಪಿ ಯು ಕಾಲೇಜ್ ಐತೆ. ಬನ್ನಿ ತೋರಿಸ್ತೀನಿ ಅದು ಯಾವುದು ಅಂತ. ಅದು ಬಂದು ಬಿ ಜಿ ಎಸ್ ಕಾಲೇಜ್ ಅಂತ ಇಲ್ಲೇ ಇದೆ, ತೋರಿಸ್ತೀನಿ ಬನ್ನಿ ಮುಂದೆ. ಹಾಗೆ ಇವಾಗ ರೈಟ್ ಸೈಡಲ್ಲಿ ಬರುತ್ತೆ ನೋಡಿ, ಇದೇ B G S P U C college. Very strict college. ಈ ಕಾಲೇಜ್ಗೆ ಒಳ್ಳೆ ಹೆಸರು ಇದೆ, ಪರ್ಸೆಂಟೇಜು ಮತ್ತು ಸ್ಟ್ರೆಂತ್ ಕೂಡ ಹಾಗೆ ಇದೆ. ಇದು ಬಂದು ಮಾಗಡಿಯಲ್ಲಿ ಬೆಸ್ಟ್ ಆಫ್ the college ಅಂತ ಹೇಳ್ಬೋದು. ಬನ್ನಿ ಹಾಗೆ ಮುಂದಕ್ಕೆ ಹೋಗೋಣ. ಹಾಗೆ ಮುಂದೆ ಬಂದರೆ ಈ ರೋ ಇಲ್ಲಿ ಒಂದು ರೋಡ್ ಐತೆ ನೋಡಿ, ಎಷ್ಟು ಕೆಟ್ಟದಾಗೈತೆ. ಈ ರೋಡಲ್ಲಿ ಹೋಗೋಕೆ ಹೆಂಗೈತೆ ನೋಡಿ. ನಿನ್ನೆ ಮಳೆ ಬಂದು ಈ ರೋಡೆಲ್ಲ ಫುಲ್ ರಚ್ಚಾಗ್ಬಿಟ್ಟೈತೆ, ಹದಗೆಟ್ಟೋಗೈತೆ. ಯಾವುದೋ ಹುಡುಗಿ ಕ್ಯಾಮ್ರಾ ನೋಡ್ಬಿಟ್ಟು ಆಯ್ ಬೇರೆ ಹೇಳ್ಬಿಟ್ಟೈತೈತೆ. ಮೋಸ್ಟ್ಲಿ ಹುಡುಗಿಗೆ ಧೈರ್ಯ ಸ್ವಲ್ಪ ಜಾಸ್ತಿನೇ ಐತೆ. ಹೀಗೆ ಸ್ವಲ್ಪ ಮುಂದೆ ಹೋದರೆ ನನ್ನ ತಮ್ಮನ ರೋಡ್ ಕಾಲೇಜ್ ಕಾಲೇಜ್ ರೋಡ್ ಬರುತ್ತೆ. ಬನ್ನಿ ರೋಡ್ ನೋಡಿ ಯಾವ ರೇಂಜಲ್ಲಿದೆ ಇಲ್ಲಿ ಅಂತ. ಬೈಕ್ನಲ್ಲಿ ಸ್ಟಂಟ್ ಮಾಡ್ಕೊಂಡು ಹೊಂಟೋಗ್ಬೋದು ಆರಾಮಾಗಿ. ಇದೇ ನನ್ನ ತಮ್ಮನ ಕಾಲೇಜ್ ರೋಡು. ಇದು ಬಂದು ಬೈಚಾಪುರ್ ರೋಡು. ಬೈಚಾಪುರ್ ರೋಡಲ್ಲಿ ಒಂದು ಕಾಲೇಜ್ ಬರುತ್ತೆ. ಕಾಲೇಜ್ ನೇಮ್ ಬಂದು ವಿದ್ಯಾಚೇತನ ಅಂತ. ಬಂದು ಬಾಲಾಜಿ ಸ್ಕೂಲ್ ಇದೆಯಲ್ಲ, ಅದ್ರ ಬಿಲ್ಡಿಂಗ್ ಒಳಗಡೆನೆ ಬರುತ್ತೆ. ಅಂದರೆ ಈ ಕಾಲೇಜ್ ಬಂದು ಇವಾಗ ಒಂದು ಟೂ ಇಯರ್ಸು ರೀಸೆಂಟಾಗಿ ಓಪನ್ ಆಗಿರೋದು. ಈ ಕಾಲೇಜಲ್ಲೂ ಒಳ್ಳೆ ಪರ್ಸೆಂಟೇಜ್ ಇದೆ, ಚೆನ್ನಾಗಿ ಹುಡುಗರನ್ನ ಪಿಕಪ್ ಮಾಡ್ತಾರೆ. ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರು ಫೀಸ್ಗೆ ಸೆಟ್ ಆಗುತ್ತೆ. ಎಜುಕೇಷನ್ ಬಗ್ಗೆ ಮಾತಾಡೋಂಗಿಲ್ಲ, ಎಜುಕೇಷನು ಸಖತ್ತಾಗೈತೆ, ಒಳ್ಳೆ ಟೀಚಿಂಗ್ ಕೊಡ್ತಾರೆ ಇಲ್ಲಿ. ನಮ್ಮನ್ನು ಕಾಲೇಜ್ ಬಿಟ್ಟು ಹೊಂಟೆ. ಗೈಸ್, ಈ ರೋಡ್ ಬಂದು ರಾಮನಗರ ರೋಡು, ಮಾಗಡಿಯಿಂದ Ramanagara main road, Lakshmipura route, Savandurga ghat section ಇದು. ಗೈಸ್, ವೆದರ್ ನೋಡಿ ಏನು ಅಲ್ಟಿಮೇಟ್ ಆಗಿದೆ, ಸೂಪರ್ ಅಲ್ಲ. ಗೈಸ್, ಈ ವೆದರ್ ನೋಡ್ತಿದ್ರೆ ಸೇಮ್ ದಾಂಡೇಲಿ ವೆದರೇ ಕಣ್ಮುಂದೆ ಬಂದಂಗೆ ಆಗುತ್ತೆ. ಸೇಮ್ ದಾಂಡೇಲಿಲೂ ಹೀಗೆ ವೆದರ್ ಇರುತ್ತೆ. ವೆದರು ನೇಚರ್ ನೋಡಿ ಏನು ಸಖತ್ತಾಗೈತೆ ಈ ರೋಡಲ್ಲಿ. ಹಂಗೆ ಆ್ಯಕ್ಚುಲಿ ದಾಂಡೇಲಿಲಿ ಏನಂದರೆ ಈ ಈ ಥರ ವೆದರ್ ಇದ್ದಾಗ ತುಂಬ ಭಯಂಕರವಾಗಿ ಇರುತ್ತೆ. ಆದರೆ ಈ ರೋಡಲ್ಲಿ ಅಷ್ಟು ಭಯಂಕರವಾಗೇನಿಲ್ಲ, ಆದರೆ ವೆದರ್ ಮಾತ್ರ ತುಂಬ ಸಖತ್ತಾಗಿದೆ. ದಾಂಡೇಲಿ ವೆದರ್ ನೇಚರ್ ಥರನೇ ಇದೆ. ಈ ವೆದರಲ್ಲಿ ಬೈಕ್ ರೈಡಿಂಗಲ್ಲಿ ಹೋಗ್ತಿದ್ರೆ ಏನು ಸಖತ್ತಾಗಿರುತ್ತೆ ಗೊತ್ತಾ ಗುರು, ಬಂದು ನೋಡಿ. ನೋಡಿ ಇವಾಗ ಸ್ವಲ್ಪ ವೆದರ್ ಚೇಂಜ್ ಆಗ್ತಾ ಇದೆ, ಬಿಸಿಲು ಬರೋ ಥರ ಇದೆ, ನೋಡೋಣ ಬರುತ್ತಾ ಅಂತ. ನಮ್ಗೊಂಥರ ಬಿಸಿಲಿದ್ರೆ ಒಂಥರ ಚೆನ್ನಾಗಿರುತ್ತೆ. ವೆದರು ಫುಲ್ಲು ಡಲ್ ಆಗಿಬಿಟ್ರೆ ಒಂಥರ ಇಂಟ್ರೆಸ್ಟೇ ಇರಲ್ಲ ಯಾವ ಕೆಲಸದ ಮೇಲೆ, ಏನೋ ಒಂಥರ ಮ ಯಾವ ಮಾಡೋ ಕೆಲಸದ ಮೇಲೆ ಯಾವುದ್ರ ಮೇಲೂ ಇಂಟ್ರೆಸ್ಟೇ ಇರಲ್ಲ. ನೋಡಿ ಈ ರೋಡ್ ಬಂದು ಏನು ಸಖತ್ತಾಗೈತೆ ಅಂತ. ಮಾಗಡಿಯಿಂದ ರಾಮನಗರವರೆಗೂ ರೋಡ್ ತುಂಬ ಚೆನ್ನಾಗೈತೆ. ಈ ಥರ ಘಾಟ್ ಸೆಕ್ಷನ್ ಇದ್ದರೆ ಚೆನ್ನಾಗಿ ಒಂಥರ ಚೆನ್ನಾಗಿರುತ್ತೆ. ಇಲ್ಲಿ ಮುಂದೆ ಹೋದರೆ ಹಾಗೆ ಸಾವಂದುರ್ಗ ಬರುತ್ತೆ, ಪ್ರವಾಸಿ ತಾಣ.
ಅದು ಮುಂದೆ ತೋರಿಸ್ತೀನಿ, ಬರುತ್ತೆ. ಈ ರೋಡಲ್ಲಿ ವೆಹಿಕಲ್ಸ್ ಓಡಿಸ್ಬೇಕಾದ್ರೆ ಒಂದು ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು, ಯಾಕಂದರೆ ಈ ಜಾಗ ಒಂದು ಸ್ವಲ್ಪ ಭಯಂಕರವಾಗಿದೆ. ವೆಹಿಕಲ್ಸ್ ಎಲ್ಲ ತುಂಬ ಫಾಸ್ಟಾಗಿ ಬರ್ತಿರ್ತವೆ. ಅಂದರೆ ರೋಡ್ ಆ ಥರ ಚೆನ್ನಾಗಿದೆಯಲ್ಲ, ಅದಕ್ಕೆ ತುಂಬ ಫಾಸ್ಟಾಗಿ ಬರ್ತಿರ್ತಾರೆ ವೆಹಿಕಲ್ಸು, ನೋಡೋದೇ ಇಲ್ಲ. ಹಾಗೆ ಇಲ್ಲಿ ಮುಂದೆ ಬಂದರೆ ಇದು ರೈತರ ರೈತ ಭವನ ಅಂತ ಬರುತ್ತೆ ನೋಡಿ. ಊರ ಕಡೆಯಲ್ಲ ಇವಾಗ ಯಾವುದೇ ಮದುವೆ ಆಗಲಿ ಬೀಗ್ರೂಟ ಬಂದು ಇಲ್ಲೇ ಮಾಡೋದು ಈ ರೈತರ ಭವನದಲ್ಲಿ. ಅಷ್ಟೆಲ್ಲ ಮನೆ ಹತ್ರನೇ ಮಾಡ್ತಿದ್ರು, ಇವಾಗ ಬಂದು ಇಲ್ಲೇ ಮಾಡೋದು ಜಾಸ್ತಿ. ಇಲ್ಲಿಂದ ಕಾಣಿಸೋ ಸಾವಂದುರ್ಗ ಬೆಟ್ಟ. ಹೀಗೆ ಮುಂದೆ ಬಂದರೆ ಇಲ್ಲಿ ಸಾವಂದುರ್ಗ ರೋಡ್ ಬರುತ್ತೆ ನೋಡಿ. ಇದು ಬಂದು ಸಾವಂದುರ್ಗ ರೋಡು. ಮುಂದೆ ವಿಡಿಯೋದಲ್ಲಿ ಇಲ್ಲಿಗೂ ಕೂಡ ಎಂಟ್ರಿ ಕೊಡೋಣ. ನಗರ ಬ್ರಿಡ್ಜ್ ಹತ್ರ ಬಂದೆ. ಇಲ್ಲಿ ಬಂದು ರೈಟ್ ತಗೊಂಡ್ರೆ ಬೆಂಗಳೂರು ಕಡೆ ಹೋಗುತ್ತೆ, ಲೆಫ್ಟ್ ತಗೊಂಡ್ರೆ ಮೈಸೂರು ಕಡೆ ಹೋಗುತ್ತೆ, ಸ್ಟ್ರೈಟ್ ಹೋದರೆ ನಾವು ರಾಮನಗರ ಕಡೆ ಹೋಗುತ್ತೆ. ನಾವಿವಾಗ ರಾಮನಗರ ಹೋಗಬೇಕು, ಸ್ಟ್ರೈಟ್ ಹೋಗೋಣ ಬನ್ನಿ.
ಗೈಸ್, ಟೈಮ್ ಬಂದು ಹತ್ತುವರೆ ಆಗಿತ್ತು. ರಾಮನಗರಕ್ಕೆ ಬಂದೆ. ನೆಕ್ಸ್ಟು ರಾಮನಗರ ಹೇಗಿದೆ ಅಂತ ತೋರಿಸ್ತೀನಿ ನಿಮ್ಗೆ ಶಾರ್ಟಾಗಿ.
ಇದು ಬಂದು ರಾಮನಗರದಲ್ಲಿರೋ ರೇಷ್ಮೆ ಗೂಡಿನ ಮಾರ್ಕ್ ಮಾರುಕಟ್ಟೆ ಅಂತ. ನಾನು ಯಾವತ್ತೂ ಹೋಗಿಲ್ಲ ಇಲ್ಲಿ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಬನ್ನಿ ನೋಡೋಣ ಒಳಗಡೆ ಹೇಗಿದೆ ಅಂತ ನೋಡೋಣ. ನೀವು ವೈಟ್ ಗೂಡು ಬೆಳೆದಿರೋದ ಫಸ್ಟ್ ಟೈಮ್ ನೋಡ್ತಾ ಇರೋದು. ಊರ ಕಡೆ ಏನಂದರೆ ಚಾಕಿ ತಗೊಂಡು ಅದಕ್ಕೆ ಸೊಪ್ಪಾಕಿ ಸಾಕಿ ಹುಳನ ಹಣ್ಣು ಮಾಡಿ ಹಣ್ಣು ಹುಳನ ಆಯ್ದು ಚಂದ್ರಿಕೆಗೆ ಬುಟ್ಟಿ ಗೂಡು ಕಟ್ಟಿಸ್ತಾರೆ. ಆಮೇಲೆ ಗೂಡು ಎಪ್ಕೊಬಂದು ಮಾರ್ಕೆಟಿಗೆ ಹಾಕ್ತಾರೆ. ಬಂದು ಅದ್ರೊಳಗಡೆ ಚಿಟ್ಟೆ ಆಗುತ್ತೆ. ನಮ್ಮ ಮಾರುಕಟ್ಟೆಯಿಂದ ಕೊಂಡ್ಕೊಂಡು ಹೋಗಿ ರೇಷ್ಮೆನ ಬೇರೆ ಮಾಡಿ ಚಿಟ್ಟೆ ಕೈಯಲ್ಲಿ ಮೊಟ್ಟೆ ಇಕ್ಸಿ ಹಾಕಿ ಮಾಡಿ ರೇಷ್ಮೆ ತಗೊಂಡೋಗಿ ರೇಷ್ಮೆ ಎಣಿತಾರೆ, ನಿಮಗೆ ಗೊತ್ತಲ್ಲ. ರೇಷ್ಮೆ ಮಾರುಕಟ್ಟೆಯಿಂದ ನೋಡ್ಕೊಂಡು ಹಂಗೆ ಆಚೆ ಬಂದೆ. ಇಲ್ಲಿ ಮುಂದೆ ಬಂದೆ, ಬಾಸ್ತು ಸ್ಟ್ಯಾಚು ಇತ್ತು, ಕೈ ಮುಕ್ಕೊಂಡು ಹಂಗೆ ಮುಂದೆ ಹೊಂಟೆ. ಮುಂದೆ ರಾಮನಗರದಲ್ಲಿರೋ D C office building. Second ಬಿಲ್ಡಿಂಗಲ್ಲಿ scholarship apply ಮಾಡೋದೈತೆ. Scholarship apply ಮಾಡಬೇಕು ಅಂತಲೇ ಬಂದಿದ್ದು ಇಲ್ಲಿ. ಆಮೇಲೆ ಬೈಕ್ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಹೊಂಟೆ. ಮೇಲ್ಗಡೆ ಹೋಗ್ಬೇಕು, ಸೆಕೆಂಡ್ ಫ್ಲೋರಲ್ಲಿ ಇರೋದು ಸ್ಕಾಲರ್ಶಿಪ್ ಅಪ್ಲೈ ಮಾಡೋದು. ಸ್ಕಾಲರ್ಶಿಪ್ ಅಪ್ಲೈ ಮಾಡಿಬಿಟ್ಟು ಆಚೆ ಬಂದೆ. ಇವಾಗ ಬನ್ನಿ ನಮ್ಮ ರಾಮನಗರದ ಬಸ್ ಸ್ಟ್ಯಾಂಡ್ ಹೇಗಿದೆ ಅಂತ ತೋರಿಸ್ತೀನಿ. ರಾಮನಗರ ಬಸ್ ಸ್ಟ್ಯಾಂಡ್ ಬಂದು ತುಂಬ ಸಿಂಪಲ್ಲು. ಇದು ಬಂದು ರಾಮನಗರ ಬಸ್ ಸ್ಟ್ಯಾಂಡ್ ಎಂಟ್ರೆನ್ಸು. ಬನ್ನಿ ಈಗ ಒಳಗಡೆ ಹೋಗೋಣ, ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಈ ಬಸ್ ಸ್ಟ್ಯಾಂಡ್ ಬಂದು ತುಂಬ ಚಿಕ್ಕದಾಗಿದೆ. ಇದಕ್ಕೆ ಕಂಪೇರ್ ಮಾಡೋದಾದರೆ ಸ್ವಲ್ಪ ನಮ್ಮ ಮಾಗಡಿ ಬಸ್ ಸ್ಟ್ಯಾಂಡ್ ಬಂದು ಸ್ವಲ್ಪ ದೊಡ್ಡದಾಗಿದೆ. ಬನ್ನಿ ಒಳಗಡೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಮುಂದೆ ಬಂದರೆ ಇದು ಬಂದು Ramanagara bike bus stand bike parking. ಬನ್ನಿ ಬಸ್ ಸ್ಟ್ಯಾಂಡ್ ಒಳಗಡೆ ಹೇಗಿದೆ ಅಂತ ನೋಡೋಣ. ಇಲ್ಲಿ ಬಸ್ಸು ವೆಯ್ಟ್ ಮಾಡೋರು ಮಾಡ್ತಾವ್ರೆ, ಟೈಮ್ ಪಾಸ್ ಮಾಡೋರು ಮಾಡ್ತಾವ್ರೆ. ಅಂಕಲ್ಗಳು ತಾತಂದಿರೆಲ್ಲ ಕ್ಯಾಮ್ರಾ ನೋಡ್ಬಿಟ್ಟು ಕ್ಯಾಮ್ರಾ ಕಡೆ ಫೋಸ್ ಕೊಡ್ತಿದ್ದಾರೆ. ಗರ್ಲ್ಸ್ ಎಲ್ಲ ಬಂದು ಮುಖ ಮುಚ್ಕೋತಿದ್ದಾರೆ. ಬನ್ನಿ ಫುಲ್ ಮುಂದೆ ಹೋಗೋಣ. ಇದು ಬಂದು ಬಸ್ ಸ್ಟ್ಯಾಂಡಲ್ಲಿ ಗೋಬಿ ಸೆಂಟರ್ ಇದೆ ನೋಡಿ. ಈ ಥರ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ಒಂದು ಗೋಬಿ ಸೆಂಟ್ರ್ ಇಕ್ಕೊಬಿಟ್ರೆ ಒಳ್ಳೆ ಬಿಸ್ನೆಸ್ಸು ಅಲ್ವಾ. ಬನ್ನಿ ಮುಂದೆ ಹೋಗೋಣ. ಬಸ್ ಸ್ಟ್ಯಾಂಡ್ ಒಳಗಡೆನೂ ತುಂಬ ಸಿಂಪಲ್ಲೇ, ಅಷ್ಟು ಅಂಗಡಿಗಳೇನಿಲ್ಲ ರಾಮನಗರ ಬಸ್ ಸ್ಟ್ಯಾಂಡಲ್ಲಿ. ನಮ್ಮ ಮಾಗಡಿಲಿ ಏನಪ್ಪ ಅಂದರೆ ನಮ್ಮ ಮಾಗಡಿ ಬಸ್ ಸ್ಟ್ಯಾಂಡಲ್ಲೂ ಅಷ್ಟು ಅಂಗಡಿಗಳೇನಿಲ್ಲ, ಆದರೆ ಬಸ್ ಸ್ಟ್ಯಾಂಡ್ ಸ್ವಲ್ಪ ವಿಶಾಲವಾಗೈತೆ. ಬಸ್ ಬಂದು ಕಟ್ ಆರಾಮಾಗಿ ಕಟ್ ಮಾಡ್ಕೋಬೋದು. ಇಲ್ಲಿ ಏನಪ್ಪ ಅಂದರೆ ಆ ಥರ ಬಂದು ಸಡನ್ನಾಗಿ ರಿವರ್ಸ್ ಹೊಡಿಯೋಕ್ಕಾಗಲ್ಲ, ಹಿಂದೆ ಮುಂದೆ ನೋಡ್ಕೊಂಡು ಹೊಡಿಬೇಕು. ಹಂಗೆ ಏನಾರು ಹೊಡೆದ್ಬಿಟ್ರೆ ಟಚ್ ಆಗಿ ಬಸ್ಗೆಲ್ಲ ಡ್ಯಾಮೇಜ್ ಆಗಿಬಿಡ್ತೈತೆ. ಬನ್ನಿ ಈಗ ಬಸ್ ಸ್ಟ್ಯಾಂಡಿಂದ ಆಚೆ ಹೋಗೋಣ.
ನೋಡಿ ನಮ್ಮ ರಾಮನಗರ, ರೇಷ್ಮೆ ನಾಡು ರಾಮನಗರ ನೋಡಿ ಹೆಂಗೈತೆ ಅಂತ. ಇದು ಬಂದು ನಮ್ಮ ಜಿಲ್ಲೆ ಇಂಪ್ರೂವ್ಮೆಂಟ್ ಆಗೈತೆ. ನಮ್ಮ ರಾಮನಗರನೂ ಒಳ್ಳೆ ಸಿಟಿ, ಒಂಥರ ಸಿಟಿ ಇದ್ದಂಗೆನೆ, ಸಿಟಿನೇ ಅದು.
ಇವನ್ ಬಂದು ನನ್ನ ಫ್ರೆಂಡು ಆಕಾಶ್ ಅಂತ ರಾಮನಗರದವನು. ಇಲ್ಲಿ ಸಿಗ್ತಾ ಹಾಯ್ ಮಾಡೋ ಮಚ್ಚ.
ಹಾಯ್.
ಇವ್ರ ಮನೆ ಹತ್ರ ಒಂದು ಪಾರ್ಕ್ ಇದೆ, ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ಎಷ್ಟು ನೋಡಿ, ಇದೇ ಆ ಪಾರ್ಕು ನೋಡಿ ಎಷ್ಟು ನೀಟಾಗಿದೆ. ಇದನ್ನ ಬಂದು ಡೈಲಿ ಕ್ಲೀನ್ ಮಾಡ್ತಾರಂತೆ ನೋಡಿ, ಕ್ಲೀನ್ ಮಾಡ್ತಿದ್ದಾರೆ ನೋಡಿ ಎಷ್ಟು ನೀಟಾಗಿದೆ ಪಾರ್ಕು. ಮರಗಳು ನೋಡಿ ಏನು ಪ್ರಶಾಂತವಾಗಿದೆ ನೋಡಿ. ಎಕ್ಸಸೈಸ್ ಮಾಡೋಕ್ಕೆ ಇದೆಲ್ಲ ಇಟ್ಟಿದ್ದಾರೆ ಮಾರ್ನಿಂಗ್ ಟೈಮು. ಇದನ್ನ ತುಣಿತಿದ್ರೆ ಸೈಕಲ್ ತುಣಿಯೋ ಫೀಲಿಂಗೇ ಇದು. ಇದು ನೋಡಿ, ರಿಯಲ್ ಆಗಿ ಸೈಕಲ್ ತುಣಿದಷ್ಟೇ ಫೀಲ್ ಆಗುತ್ತೆ. ಸ್ಟಾಪ್. ಇದು ನೋಡಿ ಹೆಂಗ್ ರೊಟೇಟ್ ಆಗುತ್ತೆ, ಬಾಡಿಗೆ ಒಳ್ಳೆ ಎಕ್ಸಸೈಸು.
ಅಬ್ಬಬ್ಬಬ್ಬ.
ಇದು ನೋಡಿ, ಬಾಡಿಗೆ ಒಳ್ಳೆ ಎಕ್ಸಸೈಸು. ಕಾಯ್ತಿಲ್ಲ ಗೈಸ್. ಇದು ಬಂದು ಹೆಂಗೆ ಅಂತ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಹಿಂಗೆ ತಿರುಗಿಸೋದು. ಹಸಿ ಕಸ ಅಂತ ಇದ್ರಲ್ಲಿ ಒಣ ಕಸ ನೋಡಿ. ಪಾರ್ಕ್ ತೋರಿಸ್ತೀನಿ ಬನ್ನಿ, ಎಷ್ಟು ಕ್ಲೀನ್ ಆಗೈತೆ ನೋಡಿ, ಎಷ್ಟು ಸ್ವಚ್ಛವಾಗೈತೆ. ಇದನ್ನ ಡೈಲಿ ಕ್ಲೀನ್ ಮಾಡ್ತಾರೆ. ಇದನ್ನ ಬಂದು ಇದು ಬಂದು ರಾಮನಗರದಲ್ಲಿರೋದು ನೋಡಿ, ಎಲ್ಲ ಕಟ್ ಮಾಡಿದ್ದಾರೆ. ಇಲ್ಲಿ ಬಂದು ಎಷ್ಟು ಪ್ರಶಾಂತವಾದ ಗಾಳಿ ತಗೋಬೋದು ನೋಡಿ, ತಣ್ಣಗೈತೆ, ಎಷ್ಟು ಕೂಲಾಗಿದೆ. ನಾವು ರಾಮನಗರಕ್ಕೆ ಬಂದಾಗೆಲ್ಲ ಈ ಪಾರ್ಕಿಗೆ ಬರ್ತಿರ್ತೀವಿ. ಇಲ್ಲಿ ಲೈನ್ಸ್ ಬೇರೆ ಇದೆ. ಕಸವನ್ನು ಮೂಲದಲ್ಲೇ ವಿಂಗಡಿಸಿ, ಮರುಬಳಕೆ ಕಸದಿಂದ ಆದಾಯ ಗಳಿಸಿ, ಹಸಿ ಕಸದಿಂದ ಗೊಬ್ಬರ ತಯಾರಿಸಿ. ಏನು ಆ ಲೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬನ್ನಿ ನೋಡಿ, ಇಲ್ಲೊಂದು ಲೈನ್ ಇದೆ. ನವಿಕೆರೆ ಮತ್ತು ಇತರೆ ಜಲಮೂಲಗಳು ಮಾಲಿನ್ಯ ಮಾಡಬೇಡಿ, ಪರಿಸರದ ರಕ್ಷಣೆಗೆ ಪ್ರತಿಯೊಬ್ಬರು ಕೈ ಜೋಡಿಸಿ ಅಂತ. ಫ್ರೆಂಡು ನನ್ನ ಗಾಡಿ ಓಡಿಸ್ತಾವನೆ ಫಸ್ಟ್ ಟೈಮು, ಹೆಂಗೆ ಓಡಿಸ್ತಾವ ನೋಡಿ. ಆಫ್ ಮಾಡ್ದ ಆತಗೆ, ತಿರ್ಗಾ ಸ್ಟಾರ್ಟ್ ಮಾಡ್ದ.
ಇರಿಟೇಷನ್ ಇರಿಟೇಷನ್ ಕಣ್ರಿ.
ಇವನ್ ಮನೆ ಹತ್ರ ಕರ್ಕೊಬಂದೆ. ಗೈಸ್, ನನ್ನ ಫ್ರೆಂಡ್ನ ಅವ್ರ ಮನೆಗೆ ಬಿಟ್ಟು ಮಾಗಡಿ ಕಡೆ ಹೊರಟೆ. ನೆಕ್ಸ್ಟು ಮಾಗಡಿಗೆ ಹೋಗಿ ಸ್ಟಾರ್ಟ್ ಮಾಡ್ತೀನಿ. ಗೈಸ್, ಇವಾಗ ಮಾಗಡಿಗೆ ಬಂದೆ. ಟೈಮ್ ಬಂದು ಹನ್ನೆರಡು ಗಂಟೆ ಆಗಿತ್ತು. ಇವಾಗ ಲ್ಯಾಬ್ಗೆ ಹೋಗ್ತಾ ಇದ್ದೀನಿ.
ಆಯಿತು, ಆಮೇಲೆ?
ಹಲೋ ಗೈಸ್, ಇವಾಗ ಲ್ಯಾಬಿಂದ ಮನೆ ಕಡೆ ಹೊರಟೆ. ಆಮೇಲೆ ಇವನ್ನ ಮನೆ ಕಡೆ ಬಿಟ್ಟು ಹೊಂಟೆ ನಾನು. ಇದಾಗಿತ್ತು ಇವತ್ತಿನ ವೀಡ್ಲಾಗು. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬೈ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.
ತ್ರೀ ಡೇಸ್ ಮುಂಚೆ ರಾಮನಗರಕ್ಕೆ ಬಂದಿದ್ದೆ ಜಾತ್ರೆಗೆ. ಅದ್ರದ್ದು ವೀಡಿಯೋಸ್ ಇತ್ತು ಸ್ವಲ್ಪ, ಅದ್ರ ವೀಡಿಯೋಸ್ ಕ್ಲಿಪ್ಸ್ ಇವಾಗ ಹಾಕ್ತಾಯಿದ್ದೀನಿ ನೋಡಿ.
ಗೈಸ್, ಇವನ್ ಬನ್ನಿ, ನನ್ನ ಫ್ರೆಂಡ್ ಆಕಾಶ್, ಒಂದು ಪೋಸು.
ಗಲಾಟೆನೇ ಇಲ್ಲ ಬನ್ರಿ, ಗಲಾಟೆನೇ ಇಲ್ಲ ಬನ್ರಿ ಗಂಗೋತ್ರಿಯಲ್ಲಿ. ಮನಸ್ಸು ಬಿಚ್ಕೊಳ್ರಿ ಮರ ಮರ ಮರದ ಮರೇಲೆ. ಅರಮನೆಯಲ್ಲಿ ಅಡ್ಡಾಡುತ್ತಾ, ಅರಮನೆಯಲ್ಲಿ ಅಡ್ಡಾಡುತ್ತಾ ಮೂಡು ತಗೊಳ್ರಿ. ರಾಜ ಥರನೇ ಲವ್ ದರ್ಬಾರ್ ಮಾಡ್ಬಿಟ್ರಿ. ರಂಗತಿಟ್ಟು ನೋಡಿ ಬಿಟ್ಟು ಹಾಡ್ರಿ ಮುತ್ತಿಟ್ಟು.